ಪೂಜೆನೆ ಹೊತ್ತಿಗೆ ಹೆರಿಗ್ಯಾರೆ ಮಾರಮ್ಮ.
ನನ್ ಗಂಡ ಗುಣ್ಣಕ್ಕಿಕ್ಬೇಕು, ಟೈಮ್ ಆಗೋತು.
ಆ ಒಂದು ಆ ಎರಡು ಕೆರೆ ದಾಟ್ಕೊಂಡು ಹೋಗ್ಬೇಕು.
ನೋಡಿ ಹಂಗೆ ನಡಿ.
ತಣ್ಣಗೆ ಮಜ್ಜಿಗೆ ಕುಡಿತಾ ಇದೀವಿ.
ಬಾಯಿ ಕೆಸ ಕೆಸಲೆ ಹೊಡಿತೀನಿ ತಗೊಂಡು. ಇದನ್ನ ಕಿತ್ಬಿಟ್ಟು ನೆಡ್ತಾರೆ. ಅಡ್ರಿ ಅಡ್ರಿ ಕಾಲ ಬೇಡ.
ಅಡ್ರಿ ಅಂದ್ರೆ ಪಾಪ್ಕಾರ್ನ್ ಜೋಳ.
ಬಾಳೆ ಬಾಗಿದವು.
Hassan ಫಾಲ್ಸ್ ಫ್ಲೈಓವರ್ ಕೆಳಗಿದ್ನ ರಪ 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 ಹಿಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವಾಗ ತಿಂಡಿ ಎಲ್ಲ ಆಯಿತು, ದೋಸೆ ಮಾಡಿದ್ರು, ದೋಸೆ ತಿನ್ಕೊಂಡು ಇವಾಗ ಗದ್ದೆ ಹತ್ರ ಹೋಗ್ತಾ ಇದೀವಿ. Gadde nati ಮಾಡಿದಾರೆ ಆಲ್ರೆಡಿ, ಸೊ ಬೇರೆ ಯಾರು ಮಾಡ್ತಿದ್ರೆ ನೋಡೋಣ ಅಂತ ಹೋಗ್ತಾ ಇದೀವಿ. ಸೊ ಚಲೋ ಹೋಗುವ. ನೀವು ಬರಲ್ವಾ ಗದ್ದೆ?
ಎಲ್ಲಿಗೆ ನೀವೇ ನಡ್ಕೊಬರಗಿ.
ಏ ಬನ್ನಿ, ನೀವೇ ನಿಮ್ಮನ್ನು ಕರ್ಕೊ ಬನ್ನಿ ಅಂತ ಹೇಳ್ತು ಮಾಮ. ಪಿಳ ರೆಡಿನಾ? ರೆಡಿನೇನೆ
ಏನಕ್ಕೆ
Gadde nati ಮಾಡಕ್ಕೆ? ಬಿಟ್ಬಿಟ್ಟು ಬನ್ನಿ.
ತಡೀರೇ,
ಏನ್ ತಣ್ಣಗೈತೆ ಪಿಳ್ಳೆದು?
ಕೆರೆ ಮೇಲಿದ್ರೆ ಹಂಗೆ ಐತೈತೆ.
ಕೆರೆ ಕೆರೆ
ಈ ಸಲ ನಾನು ದೊಡ್ಡ ಕೊಳ್ಳಿ ದಾಟೇ ಇಲ್ಲ, for the first time.
ಕೆರೆ ದಾಟ್ಕೊಂಡು ಹೋಗ್ಬೇಕು.
ನೋಡ ಅಲ್ಲಿ ನೆಡ್ತೀನಿ, ನೋಡ ಅಲ್ಲಿ ನೆಡ್ತಾವ್ರೆ. ಹೋತ್ನೇರು ಕರ್ಕೋತ್ಬೇಕು ಎಲ್ಲಿಗೆ?
ನಡ್ರಿ ಹೋಗೋಣ, ಹೇಳದ್ ಬೇಡ. ಅಲ್ಲಿ ಮನೆ ನಿಮ್ಗೆ ಫುಲ್ಲು ಕೆಸರು.
ಇಲ್ಲಿ ಬೊಗಳಿರ್ತಲ್ಲ ಅದಕ್ಕೆ ನಾನು
ಏನಂತಾರೆ ಪಿಳ್ಳೆ ಅದಕ್ಕೆ? ಅಟ್ಲ
ಹಾ ಅಡ್ರಿ ಅಡ್ರಿ ಹೆಂಗ್ ಕಾಲ ಬೇಡ.
ಅಡ್ರಿ ಅಂದ್ರೆ ಏನೇನೋ ಬೈತಾವಳ ನಂಗೆ.
ಚೊಟ್ ಚೊಟ್ಟಿಗೆ ಅಂತ. ಅವ್ವ ಮೇಡಿ ಅಲ್ಕೊ ಮೆಳ್ಳೆ ಇಲ್ಲೆಲ್ಲ ಕಲಡಿ ನೋಡಿದ್ಯಾ? ತಾತ ತಗೊಬರೋದಲ್ಲ.
ಓ ದಾರ ಕಟ್ಕೊಂಡು ಕಾಲಿಗೆ
ಹ್ಮ್ ಅದು ಹಾಗಷ್ಟ ಕುತ್ಕೊಳ್ಳುವಲ್ಲ.
ಈ ರೋಡಲ್ಲಿ ಹೋಗ್ಬೇಕೀಗ.
ನಾನು ಹಂಗೆ ಕರ್ಕೊಬರ್ಬೇಕಾಯ್ತು ನಿಮ್ಮ. ಬನ್ನಿ ಬನ್ನಿ ಬನ್ನಿ,
ನಡ್ರಿ, ವ್ಲಾಗಿಗೆ ಒಂದು ಕಂಟೆಂಟ್ ಆಗುತ್ತೆ. ಏನ
ಕರ್ಕೋತೀನಿ ನಾನು. ಹ್ಞೂ ನೆಟ್ಟೆ ಮಾತಾಡೋ. ಅವಳು ಮಾತಾಡಕ್ಕಲ್ವ, ಅವಳು ಹೆಂಗ್ ಮಾತಾಡ್ತಾಳ ನೋಡು.
ನೀವು ಹಾಗೆ ಮಾತಾಡ್ಬೇಕಪ್ಪ.
ಹ್ಞೂ ಅಯ್ಯೋ ದೇವ್ರೆ, ನನ್ ಗಂಡ ಗುಣ್ಣಕ್ಕಿಕ್ಬೇಕು, ಟೈಮ್ ಆಗೋತು. ನೀನೇನ್ ಬಿಡವ, ನೀನ್ ಎಂತದ್ನ ತಿನ್ಕೊಂಡಿರ್ತೀಯ ಅತೆಗೆ ಅನ್ನಕೊಳ್ವಾಳು.
ಹ್ಞೂ
ನೀನೇ ಎಂತದ್ ನಾನು ತಿನ್ನಿಸ್ತೇ ನಡಿ ನಮ್ಮ ಅಪ್ಪಂಗೆ. ಹ್ಞೂ ನಿಮ್ಮ ಅಪ್ಪ ತಿನ್ನುತ್ತೆ ಎಂತದ್ನ ಒಂದ.
ಇವ್ರು ಸಸಿ ಹಾಕೋರೆ, ಇನ್ನೂ Gadde nati ಮಾಡಿಲ್ಲ.
ನಮ್ದು ಮೇಲೆ ಕೆಳಗಡೆ ಎರಡು ನೆಟ್ಟಾಗ್ಬಿಟ್ಟಿದೆ, ನಾವಿಬ್ರು ಅಬ್ಸೆಂಟ್ ಆಗ್ಬಿಟ್ಟಿದೀವಿ.
ಈಗ ನಾವು ಹ್ಞೂ ಗದ್ದೆ ನಮ್ದು ಗದ್ದೆ ನೆಟ್ಟಾಗ್ಬಿಟ್ಟಿದೆ, ಅದಕ್ಕೆ ಬೇರೆಯವ್ರ ಗದ್ದೆ ನೆಡ್ತವ್ರೆ ಅಲ್ಲಿಗೆ. ಹೆಂಗಿದೆ ಪಿಳ್ಳ?
ನೇ ನಾನೇ ನೋಡಿಲ್ತಿರದ. ಇದನ್ನ ಕಿತ್ಬಿಟ್ಟು ನೆಡ್ತಾರೆ. ಇನ್ನ ಸಖತ್ತು ಚಿಕ್ಕದಲ್ವಾ ಇದು? ಇನ್ನ ಹದಿನೈದು ದಿನ ಬಂದ್ರೆ ನೆಟ್ಬೋದಂತೆ ಇದನ್ನ. ಅಲ್ಲ ಕಣಮ್ಮ, ಇಷ್ಟೊಂದು ದೂರ ದೂರಕ್ಕೆ ನೆಟ್ಟಿರಂಗ ಸೊಸಿ ಇತ್ತಿಲ್ವೇನು? ಇದು ನಮ್ಮನೆ ಗದ್ದೆ ಫುಲ್ ನೆಟ್ಟಾಗಿದೆ. ಈ ಕಡೆ ಆ ಕಡೆ ಮೇಲ್ಗಡೆನೂ ಗ ನೆಟ್ಟಾಯ್ತು. ಇಲ್ಲಿ ನೆಡ್ತಾರೆ. ಆ ಸೊಸಿ ಅಲ್ಲಿ ಸಣ್ಣ ಸೊಸಿ ಅವಲ್ಲ, ಅದು ಒಂದು ಚಿಕ್ಕ ಗದ್ದೆ.
ಹೋದ ವರ್ಷ ನಾನು ನಾಟಿ ಮಾಡಿದ್ದು ಅಲ್ಲಿ ಅನ್ಸುತ್ತಲ್ಲ.
ಆ ಗದ್ದೆ ಆ ಕಡೆ ಆ ಕಡೆ ಇರೋ ಗದ್ದೆ. ಏರಿ ಮೇ ಏರಿ ಪಕ್ಕಕ್ಕೆ.
ಮೆತ್ತೆ ಜೋಳ ಏನಕ್ಕೆ ಯೂಸ್ ಮಾಡ್ತಾರೆ?
ನಮ್ಮ ಮನೆವೆಲ್ಲ ಹೋದು
ಓ ಅದಾ ಪಾಪ್ಕಾರ್ನ್ ಜೋಳ.
ನಮ್ಮ ಮನೆವೆಲ್ಲ ಹೋಯ್ತು.
ಹ್ಞೂ, ಇದು ಯಾರ ಮನೆದು?
ಈಗ ಯಾರ ಮನೆದಪ್ಪ ನಂಗೆ ಗೊತ್ತಿಲ್ಲ.
ನಾನು ಉದ್ದಕ್ಕೊಂದು ವಿಡಿಯೋ ಮಾಡ್ತೀನಿ.
ನೀರು ಕಟ್ತಾವ್ರಿ ಇಲ್ಲಿ ನೋಡು, ಹಿಂಗೆ ಕಟ್ಟೋದು ನೀರ.
ನನ್ನ ದೇಶ ಪರವಾಗಿಲ್ಲ, ನೀನು ನೋಡು.
ಅಲ್ಲಿ ಇಳಿಸ್ತಲ್ಲವ,
ಇದ್ರೊಳಗೆ ನಡೀಲ್ಲ, ಇದ್ರೊಳಗೆ ಹೋಗ್ಬೇಕೀಗ.
ಏನೇನೋ ಸಾಹಸ ಮಾಡುತ್ತವಳೆ. ಇರೋ ಬರು. ಅಲ್ಲಿ ನೆಡ್ತವ್ರು, ಇನ್ನು ಅಲ್ಲಿವರೆಗೂ ಹೋಗ್ಬೇಕು. ಇಲ್ದೇ ಇರಲ್ಲ ಸರ್ಕಸ್ ಇವಳಿಗೆ ಸಿಗು ಎದುರುಕತ್ತಾಳೆ.
ಮೇಕೆ ಮೇ
ನಾನೇ ನಮ್ಮ ಗದ್ದೆ ಒಳಗೆ ಇಳಿದ್ಬಿಟ್ಟು ಸೊಸಿ ಎಸ್ತಿದ್ದೆ.
ನಾವು ನಂತರ ರೀಲ್ಸ್ ಆಯ್ತದು.
ಹೌದಾ?
ಹ್ಞೂ, ಹಾಡೆಲ್ಲ ಆಡ್ತಿದ್ವಿ, ನೀನು ಇದ್ದಲೆ.
ಹ್ಞೂ.
ಫೈನಲಿ ಬಂದ್ವಿ ಅಲ್ಲೇ. ಈಗ ಗದ್ದೆ ಒಳಗೆ ಹೋಗ್ಬೇಕು. ಪಿಳ್ಳ ಅಲ್ಲೇ ಹೂವ ಹೂವ ಅಂತವಳು. ಬಿದ್ಲು ಬಿದ್ಲು ಬಿದ್ಲು.
ಉಣ್ಕಂತು ನನ್ನ ಪ್ಯಾಂಟ್ ಹಾಳಾಯ್ತು.
ಇನ್ನೇನೋ ಮಾತಾಡ್ತಾವ್ರೆ.
ದೊಡ್ಡಮ್ಮ ಒಂಚೂರು ಎತ್ಕೊ ಬನ್ನಿ ಇಲ್ಲಿ.
ಪಿಳ್ಳನ್ ಕಾಲ್ ನೋಡ್ರಪ್ಪ.
ನೋಡಿ
ಹಂಗೆ ನಡಿಗೆ.
ತಣ್ಣಗೈತೆ.
ಇದೇ ಸಸಿಗಳು ಎಸ್ತಿರ್ತಾರೆ, ಆಮೇಲೆ ನಾಟಿ ಮಾಡ್ಕೊಂಡು ಹೋಯ್ತಾರೆ. ಅಲ್ಲಿ ಎಸಿತವ್ರೆ ನೋಡಿ. ಇದ್ರ ಒಳಗೆ ಸರ್ಕ ಸರ್ಕ ಹೋಯ್ತಾ ಇದೀವಿ. ಕೆಸರೆಲ್ಲ ಮಕ್ಕ ಕಾರ್ಸ್ಕೊಂಡು.
ಬಾಯಿ ಕೆಸ ಕೆಸಲೆ ಹೊಡಿತೀನಿ ತಗಂದು. ಇನ್ನು ಅಲ್ಲೋಳೆನು
ಕಾಣ್ತಾನೆ ಇಲ್ಲ, ತೋರಿಸಿಪಿಲ್ಲ.
ಹಿಂಗೆ
ಆ ಒಂದು, ಆ ಎರಡು, ಆ ಮೂರು, ಬತ್ತ ದಬಾಕು.
ಆ ಎರಡು, ಆ ಮೂರು.
ಥೂ, ಮಕ್ಕಳಿಗೆಲ್ಲ.
ಈ ಸತಿ ಬನ್ನಿ ಹೇಳ್ತಾರಲ್ಲ. ಹ್ಮ್ ಮದ್ವೆ ಅನ್ನಪೂರ್ಣೇಶ್ವರಿ ಚೌಟ್ರಿಲೇ ಮದ್ವೆ, ಬೀಗ್ರೂಟನು Hassan ದಲ್ಲಿ.
ನಮ್ಮಮ್ಮ ಬಳ್ಸಾಡ್ಕೊಂಡ್ ಕರ್ಕ ಬಂತು. ಮುಟ್ರು ಮುನಿ ಒಳಗೆಲ್ಲ ಕಲಕ್ಸ್ಕೊಂಡ್.
ಏನ್ ಈ ಪಾರ್ಟಿ ಸೊಸಿ ಆಗ್ತಿದ್ರಲ್ಲ, ಸೊಸಿ ಅವೆಂತ ತೆಗಿ.
ಗಣೇಶ
ಹ್ಮ್
ನಾವ್ ಎಷ್ಟಾದ್ರೂ ಇಟ್ಕೋಬಹುದು.
ನಡಿ ನಡಿ ನಡಿ. ಎಲ್ಲ ಇವ್ರದೆಲ್ಲ ಯೂನಿಫಾರ್ಮ್ ಇದು.
ಹೇಳ್ ಪದ್ಮಕ್ಕ, ಅತ್ತೆ ಅಲ್ಲಿಂದ ಎಳ್ಕೊ ಬಂದವ್ರ ನನ್ನ ಅವ್ರ ಹಾಡ್ ಕೇಳಿಸ್ಕೋಬೇಕು ಅತ್ತೆ, ಬಾ ಅತ್ತೆ ನೀನು ಅಂತವ.
ಸ್ಟಾರ್ಟ್ ಶುರು ಮಾಡಿ.
ಹ್ಮ್ ಅಲ್ಲಿ ಹೋಗ್ರಿ, ಅಲ್ಲಿ ಆ ದೊಡ್ಡ ಮರ್ತಕ್ ಹೋಗ್ರಿ ಅಲ್ಲಿಗೆ.
ಅಲ್ಲಿ ಎಲ್ಲಿಗೆ ಹೋಗೋಣ? ಅವ್ರ ಹಿಂದ್ಗಡೆ
ಬಾ ಹಿಂಗೆ ಗದ್ದೊಳಿಕ್ಕೆ ಬರ್ರಿ, ಕರ್ಕೋತ್ನಿ ಬನ್ನಿ. ಹ್ಮ್ ನಡ್ರಿ ಮಾ ಮಾಡ್ಕ.
ಇರಮ್ಮ.
ಹ್ಮ್ ನಡಿ. ಹ್ಮ್
ಹಾ ಹಾಡಿ.
ಟೈಮ್ ಎಷ್ಟೈತೆ?
ಟೈಮು ಹನ್ನೆರಡು ಐವತ್ತು.
ಹನ್ನೆರಡು ಮುಕ್ಕಾಲು. ಹಾ
ನಮ್ ದೊಡ್ಡಮ್ಮ ಎಕ್ಸ್ಪ್ರೆಸ್ ಆಗಿ ಓಡೋಗೈತೆ ಎಲ್ಲರ್ಕಿಂತ ಮುಂಚೆ.
ಹ್ಮ್ ಜೋರಾಗಿ ಜೋರಾಗಿ ಜೋರು ಬರ್ರೆ ಹಿಂಗೆ ಹಿಂದಕ್ಕೆ.
ಜೋರಾಗಿ ಕೇಳಿಸ್ತಾ ಇಲ್ಲ, ಜೋರಾಗಿ.
ಮರಮನ
ಪೂಜೆಗಾಗಿ
ಬಾಳೆ ಬಾಗಿದವೋ ತಾಯಿ ಮರಮನ ಪೂಜೆಗಾಗಿ ಬಾಳೆ ಬಾಗಿದವೋ. ನಮ್ಮ ಗುಡಿಯಂದೆ ನಳ್ಳಿಯ ಗಿಡ ಹುಟ್ಟಿ, ಮಾರಮ್ಮನ ಗುಡಿ ಮುಂದೆ ಹಣ್ಣಿನ ಗಿಡ ಹುಟ್ಟಿ,
ಮಾರಮ್ಮನ ಗೋಡೆ ಮುಂದೆ ಹಳ್ಳಿಯ ಗಿಡ ಹುಟ್ಟಿ, ಜಾತ್ರೆ ಹೊತ್ತಿಗೆ ಗೋನಿ ಬಂದು
ಬಾಗಿ ಬಾಳೆ ಬಾಗಿದವೋ,
ಜಾತ್ರೆ ಹೊತ್ತಿಗೆ ಗೋನಿ ಬಂದು
ಗೋನಿ ಬಂದು ಬಾಳೆ ಬಾಗಿದವೋ, ತಿಂಗಳ ಮುಳುಗಿದವೋ.
ಮಾರಮ್ಮನ ಗುಡಿ ಮುಂದೆ ತಂಗಿನ ಮರವೋತಿ.
ಅವ್ರು ಬಕ್ಕಿಂದಿರ್ತಾರಲ್ಲ.
ಏನ್ ಕೊಡ್ಲಿ? ಹೊಡಿ ನೋಡ್ತೀನಿ. ಹೊಡಿ ಅಮ್ಮ, ನಂಗೆ ಗೊತ್ತಿಲ್ಲ, ನನ್ನಷ್ಟೇನು ಚೆನ್ನಾಗಿ ಹೊಡಿಯಕ್ಕಲ್ಲ ನೀನು.
ನಂಗೆ ಹಂಗ್ ಬರಲ್ಲ, ನಿನ್ನೆ ಹಿಂಗ ಹೊಡಿಯಕ್ ಬರಲ್ಲ.
ಹೆಂಗ ಒಂದ್ ಹೊಡ್ರಿ.
ಹ್ಮ್ ಹ್ಮ್
ಪೂಜೆ ಹೊತ್ತಿಗೆ ಹರಿಗೆರೆ ಪೂಜೆನೆ ಹೊತ್ತಿಗೆ ಹೆರಿಗೆರೆ ಮಾರಮ್ಮ ಕೊಟ್ಟು ಬಿಡಮ್ಮ ಪ್ರಸಾದವ ಕೊಟ್ಟು ಬಿಡಮ್ಮ ಪ್ರಸಾದವ. ಭಾಷೆ ಚಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಚಂದ, ಕನ್ನಡ ನುಡಿ ಚಂದ, ನಮ್ಮ ಕನ್ನಡ ಭಾಷೆ ಚಂದ, ಕನ್ನಡ ನುಡಿ ಚಂದ, ನಮ್ಮ ಕನ್ನಡ ಭಾಷೆ ಚಂದ.
ನೆಡ್ತೀರಿ. ಹ್ಮ್
ಗುಲಾಬಿ ಹೂವ ನೋಡ,
ಮಾರಮ್ಮನ ಗುಡಿ ನೋಡ, ಗುಲಾಬಿ ಹೂವ ನೋಡ, ಮಾರಮ್ಮನ ಗುಡಿ ನೋಡ, ಮಾರಮ್ಮನ ಗುಡಿಗೆ ಚಡ ಕೊಡ, ನಡನಾಡು ಚಂದ, ಕನ್ನಡ ಭಾಷೆ ಚಂದ,
ಮಾರಮ್ಮನ ಗುಡಿಯ ದೇವ ನೋಡ, ಕನ್ನಡ ಭಾಷೆ ಚಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಚಂದ, ಕನ್ನಡ ನುಡಿ ಚಂದ, ನಮ್ಮ ಕನ್ನಡ ಭಾಷೆ ಚಂದ.
ನಾಡು ಚಂದ, ಕನ್ನಡ ಭಾಷೆ ಚಂದ, ಕನ್ನ ಕನ್ನಡ ಭಾಷೆ ಚಂದ.
ನೋಡಿ ಎಷ್ಟೊಂದು ಟೈಮ್ ಪಾಸ್ ಮಾಡ್ತಿದೀವಿ, ಅಲ್ಲಿಂದ ಇಷ್ಟು ಬೇಗ ಎಷ್ಟೊಂದು ಬಂದ್ರಿ.
ಎಷ್ಟು ಫಾಸ್ಟ್ ಬರ್ರಿ ನೋಡಿ ಅಂತ ಹೇಳ್ತಾವಳೆ.
ಅದೇ ಇವತ್ತಿನ ಒಸಿ ಬಿಸ್ಲೈತಾ?
ಮಾರಮ್ಮನ ಗುಡಿ ನೋಡ, ದಾಸಾಳ ಹೂವ ನೋಡ, ಮಾರಮ್ಮನ ಗುಡಿ ನೋಡ, ಮಾರಮ್ಮನ ಗುಡಿಯ ದೇವ ನೋಡ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಚಂದ.
ಅಲ್ಲ ವೆಂಕಟೇಶಣ್ಣ ಏನ್ ಮಾಡ್ತಿದ್ದಿ?
ಸಮಾಧಾನ ಆಯ್ತೇನೆ?
ಸಮಾಧಾನ.
ಸ್ಟೆಪ್ ಹಾಕ್ಬಿಡಿ ಒಂದ್ ನಾಕ.
ಹ್ಮ್, ಗದ್ದೆ ಒಳಗೆ ಹಾಕ್ತಾರೆ ನಿನಗೆ.
ಫೋನ್ ಬರ್ತೈತೆ ಹಾಕು. ಇದು ನಮ್ಮ ಮಿಳ್ಳೆಯ ಕೋಮಲವಾದ ಕಾಲುಗಳು. ನಮ್ಮ ಮಿಳ್ಳೆಗೋಸ್ಕರ ಹಾಡೆಲ್ಲ ಆಡಿದ್ದಾರೆ ಅವ್ರಿನ್ನೂ.
ಹೇಗಿದೆ?
ಈ ಗದ್ದೆ ಈ ಗದ್ದೆ ನೆಟ್ಟಿ ಆ ಕಡೆ ಗದ್ದೆ, ಅಲ್ಲೊಂದು ಗದ್ದೆ ಐತೆ.
ಆ ಕಡೆ ಗದ್ದೆ, ಆ ಕಡೆ ಅಲ್ಲೊಂದೈತಲ್ಲ.
ಇವತ್ತೇ ಆಗೋದಿಲ್ಲ ಫುಲ್ ಇಷ್ಟು. ಹ್ಞೂ, ಅದು ನೆಡಬೇಕು.
ಹೋಗೋಣ ತಡಿ. ಎಷ್ಟು ನೀರು ಕುಡಿದ್ರು ಸಾಲ್ತಾ ಇಲ್ಲ, ಅಷ್ಟು ಬಿಸಿಲಿದೆ. ಯಪ್ಪ, ಪಿಳ್ಳ ಅಂತೂ ಆಯ್ತಾ ಇಲ್ಲ ನನಗೆ. ಯಾಕೆ ಕರ್ಕೊ ಬನ್ನಿ ಅಂತ ನಂಗೆ ಬೈತಾವಳೆ.
ಏ ನೀನೇ ಇದೊಂದು ಒಂದ್ ಬರೀ ಒಂದ್ ಬಿಸ್ಲಾ, ಬೆಟ್ಟದಲ್ಲಿ ಎಷ್ಟೊಂದ್ ಬಿಸ್ಲಿತ್ತು. ಉಂಟಾಡ್ಕೊಂಡು ಉಂಟಾಡ್ಕೊಂಡು ರೋಡಿಗೆ ಬಂದು ಸದ್ಯಕ್ಕೆ ತಲೆ ತಲೆ ಹೊಡಿತೀನಿ ಬಾ. ಮುಟ್ರ ಮುಂದೆ ಕೈಯಲ್ಲಿ ಕಾಲಲ್ಲಿ ಕಾಲಲ್ಲಿ ಹಾಕ್ತಿದ್ಯಾ.
ಇಲ್ಲೊಂದು ಕೆರೆ ಇದೆ ಹಿಂದಗಡೆ, ಇದು ಕೋಡಿ ಹರಿತೈತೆ ನೋಡಿ ಇಲ್ಲಿ ಹೆಂಗೈತೆ. ಫುಲ್ಲು ಹಟ್ಲು. ನೀವು ಯಾವತ್ತಾರು ಈ ಥರ ರೋಡಲ್ಲಿ ಹಿಂಗೆ ನಡ್ಕೊಂಡು ಹೋಗಿದ್ರ ಕಮೆಂಟ್ ಮಾಡಿ ಗಾಯ್ಸ್. ನೋಡಿ ನೋಡಿ ಎಲ್ಲ ಹೆಂಗೆ ತೊಳ್ಕೊತಾವ್ರೆ. ಇದು ಇನ್ನೊಂದು ಕೆರೆ. ಬಿಸಿಲಲ್ಲಿ ಬಂದು ಇವಾಗ ತಣ್ಣಗೆ ಮಜ್ಜಿಗೆ ಕುಡಿತಾ ಇದ್ದೀವಿ.
ಸಮಾಧಾನ ಆಯ್ತಲ್ಲವಾ?
ಓ ತಿಂದ್ರ ಪಿಳ್ಳ?
ಊಟ ಮಾಡ್ತಾ ಇದ್ದೀನಿ.
ಏನು ಊಟ? ಇವಾಗ ಶಾವ್ಗೆ ಮತ್ತೆ
ಚಿಕ್ಕಿ ಸಾಂಬಾರ್
ಚಿಚ್ಚಿ ಸಾಂಬಾರ್ ಹಾಕೊಂಡು ಊಟ ಮಾಡೋದು.
ಮೂಳೆ ಮೂಳೆ.
ಇವಾಗ ಫೈನಲಿ Hassan ಇಗೆ ಹೊರಡ್ತಾ ಇದ್ದೀವಿ. ಪಾಪ ಪಿಳ್ಳ ಉಳ್ಕೊ ಬರೋಳು, ಬ್ಯಾಗ್ ತಗೊಬನ್ನಿ ಅಂದ್ಬಿಟ್ಟು ನಮಗೆ ಹೇಳಿ ಬಂದಿದ್ಲು, ನಾವು ಮರ್ತು ಬಂದ್ಬಿಟ್ಟಿದ್ದೀವಿ. ಹಂಗಾಗಿ ನಮ್ಮ ಜೊತೆ ಬರ್ತಾ ಇದ್ದಾಳೆ. ಹೆಂಗೆ ಅನ್ಸ್ತಿದೆ ಪಿಳ್ಳ?
ನಂಗೆ ಖುಷಿ ಆಯ್ತಾ ಇಲ್ಲ.
ಯಾವಾಗಲೂ ಕುಂದೂರು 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 ನೋಡ್ಕೊಂಡ ಕುಂದೂರ.
ಇನ್ನೂ ಸಮಾಧಾನ ಆಗಿಲ್ಲ.
ನಾಳೆ ತನಕ ಸಮಾಧಾನ ಬೇಕಾ?
ಹ್ಞೂ, ನಾಳೆ ಬೆಳಗ್ಗೆ ಎದ್ದು ಬಂದರೆ ನಂಗೆ ಸಮಾಧಾನ ಆಗೋದು
ಅಷ್ಟೇ. ಕುಂದೂರು ವ್ಲಾಗ್ ಇಷ್ಟೇ. ಮನೆಗೆ ಹೋಗ್ಬಿಟ್ಟು.
ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ.
ಹಾಂ, ಇವತ್ತು ಫ್ರೆಂಡ್ಶಿಪ್ ಡೇ ಅಂತೆ. ಎಲ್ಲರಿಗೂ
Happy friendship day.
subscribe ಮಾಡಿರೋರು ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನಿಮ್ಮ ಕಡೆಯೂ ಹೇಳಿಬಿಡಿ.
ನಾನೇ ಫಸ್ಟ್ ಹೇಳಿದ್ದು ನಡಿ.
ಓಕೆ ಫ್ರೆಂಡ್ಸ್, Hassan ಇಗೆ ಹೋಗಿ ಸಿಗ್ತೀವಿ.
ನಾನು ಯಾಕೆ ಶೂ ಹಾಕೊಂಡೆ ಇಷ್ಟು ಬೇಗ?
ಬಾಯ್. ಅತ್ತು ಬಾಯ್ ಪಿಳ್ಳ, ಮತ್ತೆ ಸಿಗೋಣ.
ಟಾಟಾ ಮಗಳೇ.
ಬಾಯ್ ಅಜ್ಜಿ, ಬರೋಣ.
ಆಯ್ತು.
ಬಾಯ್ ಬಾಯ್
ಓಟ್ ಬತ್ತೀಯಾ? ಟಾಟಾ. ಸರಿ, ಬಾಯ್.
ಬಾಯ್.
Hassan ಇಗೆ ಬಂದ್ವಿ, ಮಳೆ ಮಳೆ. ನಮ್ಮನೆಗೆ ಹೋಗೋಣ.
ಓಕೆ. ಮಮ್ಮಿನ ಅದಕ್ಕೆ ಸ್ಕೂಟಿ ತಗೊಂಡು ಅವ್ರ ಮನೆಗೆ ಹೋಗಕ್ ಹೋದ್ಲಲ್ಲ.
ಬರ್ತೀಯ ನಮ್ಮನೆಗೆ?
ಅಲ್ಲಿ ಇನ್ನೊಂದ್ ಚಿಕ್ಕ ಹುಡುಗ ಐತೆ,
ಮಮ್ಮಿ ಹೋಯ್ತೆ ನಮ್ಮ ಮನೆಗೆ ಆಲ್ರೆಡಿ.
ಅಲ್ಲಿ ಇನ್ನೊಂದ್ ಚಿಕ್ಕ ಹುಡುಗ ಐತೆ. ಇಲ್ಲ ಇಲ್ಲ, ಬರ್ತಾಳೆ.
ಬಾಯ್ ಬಾಯ್ ಬಾಯ್
ಬಾಯ್ ಕಣೆ.
ದಿಂದ ಹೆಂಗೋ ಬೆಚ್ಚು ಕಾರಲ್ಲಿ ಬಂದಿದ್ದೆ, ಸೀರೆ ತಗೋಬೇಕು ಬಾ ಅಂತ ಕರ್ಸ್ಬಿಟ್ಟು ಮಳೆ ನೆನ್ಸ್ಬಿಟ್ಟು
ಮಳೇಲಿ ನೆನೆಸ್ತಾ ಇದೀನಾ?
ನನ್ನ ಸ್ವೆಟ್ರಲ್ಲೇ ಒರ್ಸ್ಕೊತಾ ಇರೋದು ತಲೆನೆಲ್ಲ.
ಅದ್ ಲೆಕ್ಕದಲ್ಲಿ ಹೇಳ್ಬೇಕಾದ್ರೆ ನನ್ ಸ್ವೆಟ್ರು.
ನಡಿ. Hassan ಫಾಲ್ಸ್ ಫ್ಲೈಓವರ್ ಕೆಳಗಿದ್ನ ರಪ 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 ಹಿಡಿತೈತೆ.
ಜೋ ಜೋಗ ಜೋಗ ಜಲಪಾತಕ್ಕೆ ಹೋಗೋದೇ ಬೇಡ, ಇಲ್ಲೇ ಹೋದ್ರೆ ಸಾಕು.
ಇಲ್ಲ ನೋಡಿ ಎಷ್ಟ್ ತರ ಫಾಲ್ಸ್ ಬೇಕು, ಇಲ್ಲೇ ಒಂದ್ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೋದು.
ಆ ನೋಡಿ, ಈಗ ಒಂದ್ ನೆನೆಸ್ತೀನಿ, ಒಂದ್ ನೆನ್ಸ್ತೀನಿ.
ಫೋನಲ್ಲಿ ಅಷ್ಟ್ ಕಾಣ್ತಾ ಇಲ್ಲ, ಇಲ್ಲಿ ನೋಡಿದ್ರೆ ಸರ್ ಸರಾಗೆ ಹೋಯ್ತೈತೆ. This is ನಮ್ಮ Hassan.
ನಾವ್ ಮಳೆ ಇಲ್ಲ ಮಳೆ ಇಲ್ಲ ಅಂತ ಬಂದ್ವಿ ನೋಡ್ಕ.
ಈ ವ್ಲಾಗ್ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.